ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಅದಕ್ಕೆ ಮೂಲ ಕಾರಣ ಒಂದೇ ಮಾತ್ರ. ಭಗತ್ ಸಿಂಗ್ ಆಗಿರ್ಬೋದು, ಸುಖದೇವ್ ಆಗಿರ್ಬೋದು, ರಾಜ್ಗುರು ಆಗಿರ್ಬೋದು, ಅಶ್ಫಾಕುಲ್ಲಾ ಖಾನ್ ಆಗಿರ್ಬೋದು, ಇಲ್ಲ ಚಾಪೇಕರ್ ಬ್ರದರ್ಸ್ ಆಗಿರ್ಬೋದು, ಮದನ್ ಲಾಲ್ ಡಿಂಗ್ರಾ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು.
ಸರಿ.
ಯಾಕೆ ಪ್ರಾಣ ಕೊಟ್ಟರು 19-20 ವರ್ಷಕ್ಕೆ? ಈ ಒಂದೇ ಮಾತರಂ ಅವರಲ್ಲಿ ಹುಟ್ಟಿಸಿದಂತ ದೇಶದ ಬಗ್ಗೆಯ ಆ ಪ್ರೀತಿಯಿಂದ ಆ ನೇಣಿನ ಕುಣಿಕೆಗೆ ತಮ್ಮ ಕತ್ತನ್ನು ಕೊಟ್ಟು ಪ್ರಾಣ ಕೊಟ್ಟರು.
ಸರಿ.
ಅಂತ ಒಂದೇ ಮಾತ್ರಮನ್ನ ಏನು ತುಂಡರಿಸಿದ್ರು, ಮುಂದುವರೆದ ಭಾಗವಾಗಿ ಧ್ವಜ ಕೂಡ ತುಂಡರಿಸ್ತು. ಅದಾದ ನಂತರ 47 ದೇಶ ಕೂಡ ವಿಭಜನೆ ಆಯ್ತು.
ಸರಿ ಶರೀಫ್ ಸರ್, ಈಗ ಗಿರಿಧರ್ ಸರ್ ಹೇಳ್ತಾ ಇದ್ದ ಹಾಗೆ ನನ್ನ ಹೋಮ್ವರ್ಕ್ ತಪ್ಪಿದ್ರೆ ನೀವು ಕರೆಕ್ಟ್ ಮಾಡಿ ಹೇಳಿ. ಯಾರು ಅಂದು ಇಂದು ರಾಷ್ಟ್ರವಾದ ಮುಸಲ್ಮಾನರಿದ್ದಾರೆ, ಯಾರು ದೇಶ ಮೊದಲು ಅನ್ನೋ ಮುಸಲ್ಮಾನರಿದ್ದಾರೆ, ಅವರಿಗೆ ಒಂದೇ ಮಾತರಂನಲ್ಲಿ ತಕರಾರೇ ಇಲ್ಲ. ಫಾರ್ ಎಕ್ಸಾಂಪಲ್, ಮುಸಲ್ಮಾನರಲ್ಲಿ ಮೊದಲಿಗ ಮಹಿಳೆ ಹಾಡಿದ್ದು, ನಾನು ತಪ್ಪಾಗಬಾರ್ದು ಪ್ರೊನೌನ್ಸಿಯೇಷನ್ ಅನ್ನೋ ಕಾರಣಕ್ಕೆ ನೋಡ್ಕೊಂಡು ಹೇಳ್ತಾ ಇದ್ದೀನಿ, ರಿಹಾನಾ ತೈಬ್ಜಿ. ಅದರ ಜೊತೆಯಲ್ಲಿ ಸರ್ ಕೂಡ ಹೇಳ್ದಾಗೆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಹಾಡಿದ್ರು, ಹಾಗೆ ಅಶ್ಫಾಕುಲ್ಲಾ ಖಾನ್ ಅವರು ಹಾಡಿದ್ರು. ಹೀಗೆ ರಾಷ್ಟ್ರದ ಪರವಾಗಿದ್ದ ಮುಸಲ್ಮಾನರಿಗೆ ಅಂದೂ ಇಂದು ಅಬ್ಜೆಕ್ಷನ್ ಇಲ್ಲದ ಒಂದೇ ಮಾತರಂ ಪೂರ್ಣ ಗೀತೆ ಈಗ ಮುಸಲ್ಮಾನರಿಗೆ ಅಬ್ಜೆಕ್ಟಬಲ್ ಅನ್ಲಿಕ್ಕೆ ಕಾರಣ ಏನು ಅಂತ?
ಒಳ್ಳೆ ಪ್ರಶ್ನೆ. ಆಕ್ಚುಲಿ ಏನಂದ್ರೆ, ಇವತ್ತಿಗೂ ಕೂಡ ನಾವು ಒಂದೇ ಮಾತರಮನ್ನ ಹಾಡ್ತಾ ಇದ್ವಿ. ಇದು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಎರಡು ಸ್ಟ್ಯಾನ್ಸ ಇದಲ್ಲ, ಎರಡು ಚರಣಗಳು, ಅವುಗಳನ್ನ ಇವತ್ತು ನಾವು ಪಠಿಸ್ತಿದೀವಿ. ಒಂದೇ ಮಾತರಂ ಸುಫಲಾಂ ಸುಜಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ಒಂದೇ ಮಾತರಂ.
ಮಲಯದ ಶೀತಲ ಸಸ್ಯ ಶ್ಯಾಮಲ ಮಾತರಂ ಒಂದೇ ಮಾತರಂ.
ನೋಡಿ, ಈ ಭೂಮಿ ನಮ್ಮ ತಾಯಿ ಅಂತಾನೆ ನಾವು ಭಾವಿಸ್ತಿರೋದು. ಇದು ನಮ್ಮ ತಾಯಿ ಭೂಮಿ, ಮಾತೃಭೂಮಿ. ಇದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಇವಾಗ ಗೊಂದಲ ಎಲ್ಲಿಂದ, ಇವಾಗ 1975 ನಲ್ಲಿ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯ ಇಲ್ಲ ಚಾಟರ್ಜಿ ಅವರು ಬರೆದಿಟ್ಟಿರುವಾಗ ಈ ಎರಡು ಸೂಕ್ತವನ್ನು ಬರೆದಿಟ್ರು.
1875.
ಸಾರಿ, 1875, ಸಾರಿ.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೇತವ.
1871st, two standards
ಅದರ ನಂತರ 1882 ನಲ್ಲಿ ಆನಂದ ಮಠ್ ಅದರಲ್ಲಿ ನಾವೆಲ್ ಬರೆಯುವಾಗ ಈ ಎರಡು ಜೊತೆಗೆ ಇನ್ನೂ ನಾಲ್ಕು ಸೇರಿಸ್ಕೊಳ್ತಾರೆ. ಅದರಲ್ಲಿ ಏನಾಗತ್ತೆ, ತ್ವಂ ಹಿ ದುರ್ಗಾ ದಶಪ್ರಹ ಧಾರಿಣಿ ಅಂತ ಒಂದು ಪದ ಬರುತ್ತೆ. ಅಂದ್ರೆ ಭೂಮಿಯನ್ನ ನಾವು ದುರ್ಗಮ್ಮ ಅಂತ ನಾವು ಭಾವಿಸ್ಕೊಂಡು ನಾವು ಅದನ್ನ ಆರಾಧನೆ ಮಾಡುವ ರೀತಿಯಲ್ಲಿ ಅಲ್ಲಿ ಬರ್ದಿಟ್ಟಿದ್ದಾರೆ. ಇದು ಹಿಂದೂಗಳಿಗೆ ಅದು ಓಕೆ. ನಾನೇನೋ ನೀವು ನಮ್ ತರ ಆಗ್ಬಿಡಿ ಆಗ್ಬಿಡಿ ಅಂತ ನಾನು ಹೇಳ್ಕೊಳ್ಳಲ್ಲ. ನಿಮ್ಮ ಸ್ವಾತಂತ್ರ್ಯ, ನೀವು ಈ ಭೂಮಿಯನ್ನ ದುರ್ಗಮ್ಮಾಗಿ ನೀವು ಪೂಜಿಸಿದ್ರು ಪರವಾಗಿಲ್ಲ, ಇಲ್ಲ ವಾಣಿ ಅಂತ ನೀವು ಸರಸ್ವತಿಯಾಗಿ ಪೂಜಿಸಿದ್ರು ಪರವಾಗಿಲ್ಲ, ಇಲ್ಲ ಕಮಲ ಅಂತ ಹೇಳಿ ನೀವು ಲಕ್ಷ್ಮಿ ಅಂತ ಪೂಜಿಸಿದ್ರು ನಮ್ಗೆ ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ನೀವು ಅದರಲ್ಲಿ ಎಲ್ಲ ಉಲ್ಲೇಖವಾಗಿದೆ, ಈ ಸ್ಟ್ಯಾನ್ಸ ಒಳಗೆ ಉಲ್ಲೇಖವಾಗಿದೆ. We have no ತಕರಾರ್, ತಕರಾರ್ ಇಲ್ಲ. ನೀವು ಯಾಕ್ ಬೇಕಾದ್ರೆ ಎಷ್ಟು ಬೇಕಾದ್ರೆ ಓದ್ಕೊಳ್ಳಿ, ನಾವು ಅದನ್ನ ಕೇಳ್ಕೊಂಡಿರ್ತೀವಿ. ಬಟ್ ಇಲ್ಲಿ ಏನಾಗತ್ತೆ ಅಂದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇವಾಗ ಏನು ಕಡ್ಡಾಯಗೊಳಿಸಿಲ್ಲ ಎಲ್ಲರಿಗೂ. ಇದಿರೋದು ಬಂದು ಗವರ್ಮೆಂಟ್ ಡೆಸಿಗ್ನೇಟೆಡ್ ಪ್ರೋಗ್ರಾಮ್ಸ್ ಮಾತ್ರ ಇದು ಕಡ್ಡಾಯಗೊಳಿಸಲಾಗಿದೆ.
optional.
ಶಾಲೆಗಳಲ್ಲೂ ಎಲ್ಲಾ ಧರ್ಮದ ಮಕ್ಕಳಿರ್ತಾರೆ, ಸರ್ಕಾರಿ ಕಾರ್ಯಕ್ರಮದಲ್ಲೂ ಎಲ್ಲಾ ಧರ್ಮದವ್ರು ಇರ್ತಾರೆ, ಅಲ್ಲಿ ಕಡ್ಡಾಯ ಗೌರವ ಸಮರ್ಪಣೆ ಮಾಡೋದು.
ಶಾಲೆಗಳಲ್ಲಿ ಅದಕ್ಕೆ ಬೇರೆ ಇರ್ತಾರೆ. ಸೊ ಅಲ್ಲಿ ಕಡ್ಡಾಯ ಮಾಡಿಸಿದರೆ, but according to the constitution ಮತ್ತೆ according to the judicial precedent ಅದು ಸ್ಟ್ಯಾಂಡ್ ಅಪ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅದು ಆಮೇಲೆ ಮಾತಾಡೋಣ, ನಾವು ಮಾತಾಡೋಣ. ಏನಂದ್ರೆ ಫಸ್ಟ್ ಓಪನಿಂಗ್ ಶಾಟ್ ನಾನು ಹೇಳಕ್ ಬರೋದೇನಂದ್ರೆ, we respect Vande Mataram.
ಇವಾಗ AR Rahman ಅವರು ಒಂದು ಮಾತಾಡಿದ್ರು, ತಾಯಿ ಮನ್ನೆ ವಣಕಂ ಮಾತುಜೇ ಸಲಾಂ ಒಂದೇ ಮಾತರಂ ಅಂತ ಹೇಳುವಾಗ ಏನು, ಮಾತುಜೇ ಸಲಾಂ, ನಾನ್ ನಿಮ್ಗೆ ಸಲಾಂ ಮಾಡ್ತಿದ್ದೀನಿ, ನೋ ಪ್ರಾಬ್ಲಮ್, ಆದ್ರೆ ನಾನ್ ನಿನ್ನ ಆರಾಧನೆ ಮಾಡ್ತೀನಿ ಅಂದ್ರೆ ಅಲ್ಲಿ ಮುಸಲ್ಮಾನರಿಗೆ ತಕರಾರಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ನಮ್ಮ ತಾಯಿಯನ್ನು ಕೂಡ ಆರಾಧಿಸುವುದಿಲ್ಲ, ಸೇವೆ ಮಾಡ್ತೀವಿ. ಅವರನ್ನ ಜೋಪಾನವಾಗಿ ನೋಡ್ಕೊಳ್ಬೇಕಾದ್ರೆ ನಮ್ಮ ಕರ್ತವ್ಯ. ಒಂದೇ ಒಂದು ಮಾತು ಮುಗಿಸ್ಬಿಡ್ತೀನಿ.
ಈಗ ಭಾರತವನ್ನ ತಾಯಿ ಅಂತ ಹೇಳಿ ಸ್ವೀಕಾರ ಮಾಡ್ಲಿಕ್ಕೆ ತೊಂದ್ರೆ ಇಲ್ಲ, ದುರ್ಗೆ ಅಂತ ಸ್ವೀಕಾರ ಮಾಡ್ಲಿಕ್ಕೆ ತೊಂದ್ರೆ ಇದು ಯಾಕೆ ಅಂತ?
ಇದು ಯಾಕಂದ್ರೆ ನಾವು ಮುಸಲ್ಮಾನರು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಲಾ ಇಲಾಹ ಇಲ್ಲಲ್ಲಾ ಮೊಹಮ್ಮದ್ ರಸೂಲ್ ಅಂತ. ಒಂದ್ ಕಾಲದಲ್ಲಿ ನಾನು ಶೈವ ಪಿಳ್ಳೈ ಮಾರಿದ ಸಮುದಾಯದಲ್ಲಿ ಹುಟ್ಟಿರುವ ನಮ್ಮ ಪೂರ್ವಜರ ಮಕ್ಕಳಾಗಿರುವ ನಾವು ಇವತ್ತಿಗೂ ನಮ್ಮ ಮನೆಯಲ್ಲಿ ತಮಿಳೇ ಮಾತಾಡ್ತೀವಿ. ಯಾಕೆ ಹೇಳೋಕೆ ಬರ್ತೀನಿ ಅಂದ್ರೆ ನಾವು ದ್ರವಿಡಿಯನ್ಸು, ಚೋಳರ ಸೈನ್ಯದಲ್ಲಿ ನಾವು ಕೆಲಸ ಮಾಡಿದೀವಿ,
ನನ್ನ ಮೇಲೆ ಆಣೆ ಇಟ್ಟೇಳು.
ಮರೈಕಾರ್ಗಳು ಮತ್ತೆ ರಾವುತರ್ಗಳು ಇವತ್ತಿಗೂ ನೀವು ನೋಡ್ಬೋದು.
ಸರಿ,
ನಾವೆಲ್ಲ ನಾವೇನು ಔರಂಗಜೇಬ್ ತರ ಬಂದು ಇಲ್ಲಿ ಧ್ವಂಸ ಮಾಡಿರೋಲ್ಲ, ನಾವು ಇಲ್ಲಿ ಸೇವೆ ಮಾಡಿರೋರು.
ಹಂಗಾದ್ರೆ ಔರಂಗಜೇಬ್ ತರ ಬಂದು ಧ್ವಂಸ ಮಾಡಿದ ಮನಸ್ಥಿತಿ ಅವರಿಗೆ ಸ್ವಲ್ಪ ಕಷ್ಟ ಜಾಸ್ತಿ ಆಗುತ್ತೆ. ಒಂದೇ ಮಾತರಮನ್ನು ಒಪ್ಕೊಂಡು.
ಆಗ್ಬೋದು ಆಗ್ಬೋದು ಆಗ್ಬೋದು, ಪಾಸಿಬಲ್.
ಸರಿ ಸರಿ, ಮಹೇಶ್ ಜಿ, ಈಗ ತಕರಾರಿರೋದು ಬಿಜೆಪಿ ವಿಚಾರದಲ್ಲಿ. ನೀವು ಹಿಸ್ಟರಿಯನ್ನ ಪುನಃಸ್ಥಾಪನೆ ಮಾಡೋದ್ಕಿಂತ ಹೆಚ್ಚಾಗಿ ನೆಹರುವನ್ನ ದೇಶದ್ರೋಹಿ ಅಂತ ಹೇಳಿ ಆ ಮೂಲಕ ಇಡೀ ಕಾಂಗ್ರೆಸ್ ಅನ್ನ ದೇಶದ್ರೋಹಿಗಳು ಅಂತ ಹೇಳಿ ಬಿಂಬಿಸುವ ಪ್ರಯತ್ನ ಇಷ್ಟೇ. ಯಾಕಂದ್ರೆ ಯಾವಾಗ ಒಂದೇ ಮಾತರಂನ 4 ಚರಣಗಳನ್ನ ಕೈ ಬಿಡುವ ನಿರ್ಧಾರ ಮಾಡ್ಲಾಯ್ತು, ಆ ಸಭೆಯಲ್ಲಿ ಇದ್ದಿದ್ದು ಕೇವಲ ನೆಹರು ಮಾತ್ರವಲ್ಲ, ಬೋಸ್ ಅವರಿದ್ರು, ಠಾಗೂರ್ ಅವರಿದ್ರು. ಇಂಥ ಘಟಾನುಘಟಿಗಳಿದ್ದು ಕೈಗೊಂಡ ನಿರ್ಧಾರವನ್ನ ಕೇವಲ ನೆಹರು ಮಾಡಿದ ಅನ್ಯಾಯ, ನೆಹರು ಮಾಡಿದ ದ್ರೋಹ ಅಂತ ಹೇಳಿ ಬಿಜೆಪಿಗರು ಪೊಲಿಟಿಕಲ್ ಗೇನ್ಗೋಸ್ಕರ ಇದನ್ನ ಪದೇ ಪದೇ ಉಚ್ಚಾರ ಮಾಡ್ತಿದ್ದೀರಿ ಅನ್ನೋ ಆರೋಪ.
ನೋಡಿ, ಮೊದಲನೇದಾಗಿ ಏನು ಭಾರತದ ನಾಗರಿಕತೆ, ಭಾರತದ ಸಂಸ್ಕೃತಿ, ಇದನ್ನ ಈ ದೇಶದ ಯಾರೆಲ್ಲರೂ ತಾಯಿ ಮಾತೃಭೂಮಿ ಅಂತ ಭಾವಿಸಿದ್ರು. ಕಾಂಗ್ರೆಸ್ಸಿನ ಒಂದು ಹಿಂದೂ ಫೋಬಿಯಾ, ನೆಹರು ಮನೆತನದ ಒಂದು ಹಿಂದುತ್ವದ ವಿಚಾರದ ಒಳಗಡೆ, ರಾಷ್ಟ್ರದ ವಿಚಾರದ ಒಳಗಡೆ ಸರಿಯಾದಂತ ಪರಿಕಲ್ಪನೆ ಇಲ್ಲದಂತ ಕಾರಣಕ್ಕೋಸ್ಕರ ಕಳೆದ 150 ವರ್ಷಗಳ ಹಿಂದೆ ಈ ದೇಶದ ಸನಾತನ ಮೌಲ್ಯಗಳನ್ನ ಗುರುತಿಸ್ತಕ್ಕಂಥ ಈ ತಾಯಿ ಮಾತೃಭೂಮಿಯನ್ನ ಒಂದು ತೊಮ್ಮಿ ದುರ್ಗಾ ದಶಪ್ರಹರಣ ಧಾರಣಿ ಕಮಲ ಕಮಲದಲ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಅಂತ ಏನ್ ಕರೆಯಲ್ಪಟ್ಟಿತ್ತು. ಉಮರ್ ಶರೀಫ್ ಹೇಳಿದ್ರು, ನಾವು ನಮ್ಮ ತಾಯಿ ಮಾತೃಭೂಮಿಯನ್ನ ದುರ್ಗೆಯಾಗಿ ಸರಸ್ವತಿಯಾಗಿ ಬೇರೆ ಬೇರೆ ರೂಪದಲ್ಲಿ ಕಾಣ್ತಕ್ಕಂಥ ಈ ಸಂಸ್ಕೃತಿಯನ್ನ ಮತ್ತೆ ಜೋಡಿಸುವಂತ ಕೆಲಸವನ್ನ ಆದರಣೀಯ ನರೇಂದ್ರ ಮೋದಿ ಅವರು ನಮ್ಮ ಅತ್ಯಂತ ಶ್ರೇಷ್ಠ ಕಾರ್ಯವನ್ನ ಈ ಒಂದು ಒಂದೇ ಮಾತರಮನ್ನ ಅನುಷ್ಠಾನ ಮಾಡೋದ್ರ ಮುಖಾಂತರ ಮಾಡಿರ್ತಕ್ಕಂಥದ್ದು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಏನಪ್ಪಾ ಅಂತಂತಂದ್ರೆ, ಏನು ಮೊದಲನೇ ನಮ್ಮ ಸ್ನೇಹಿತರುಗಳೆಲ್ಲ ಮಾತನಾಡಿದಂಥದ್ದು, ಯಾರು ಇದನ್ನ ವಿರೋಧವನ್ನ ಯಾಕೆ ಮಾಡ್ತಿದ್ದಾರೆ ಅಂತೇಳಿ ಗಿರಿಧರ್ ಹೇಳಿದ್ರು, ವಂಗಭಂಗ ಚಳುವಳಿ ಹೇಳಿದ್ರು, ನಮ್ಮ ದೇಶದ ಸಂವಿಧಾನವಂತ ಹೇಳಿದ್ರು. ಜಾತ್ಯತೀತತೆ ಹೆಸರಿನ ಒಂದು ಪದಕ್ಕೋಸ್ಕರ ಈ ದೇಶದ ಒಳಗಡೆ ನಮ್ಮ ಸಹಸ್ರಾರು ವರ್ಷಗಳ ನಮ್ಮ ಏನು ಆ ಒಂದು ಶ್ರೇಷ್ಠತೆಯ ಉಜ್ವಲ ಸಂಸ್ಕೃತಿ ಇತ್ತು, ಅದನ್ನ ಮರೆಮಾಚುವಂತ ಕೆಲಸ ಮಾಡಿದ್ರು. ಜಾತ್ಯತೀತ ಹೆಸರು ಒಳಗಡೆ ಈ ದೇಶದ ಒಳಗಡೆ ಯಾವುದೆಲ್ಲ ಮೌಲ್ಯ ಅಂತ ಭಾವಿಸಿದ್ವಿ ನಾವು. ಯಾವ ರಾಮ ಮೌಲ್ಯ ಇದ್ದ, ಯಾವ ಸರಸ್ವತಿ ಮೌಲ್ಯ ಇತ್ತು, ಯಾವ ದುರ್ಗೆ ಮೌಲ್ಯ ಇದ್ರು, ಯಾರನ್ನೋ ಮೆಚ್ಚಿಸಕ್ ಸಲುವಾಗಿ ನಮ್ಮ ದೇಶದ ಈ ಸನಾತನ ಮೌಲ್ಯಗಳನ್ನ ಪಕ್ಕಕ್ಕೆ ಸರಿಸುವಂತ ಕೆಲಸವನ್ನ ಮಾಡಿದ್ರು. ಅಷ್ಟು ಮಾತ್ರ ಮಾಡ್ಲಿಲ್ಲ, ಯಾರನ್ನೋ ತೃಪ್ತಿ ಪಡಿಸಕ್ಕೋಸ್ಕರ ದೇಶ ತುಂಡು ಮಾಡಿದ್ರು, ಧ್ವಜ ತುಂಡು ಮಾಡಿದ್ರು, ಪ್ರತಿಯೊಂದನ್ನು ತುಂಡು ಮಾಡುವಂತ ಕೆಲಸವನ್ನು ಮಾಡಿದ್ರು.
ಸರಿಯೇ ಇದೆಲ್ಲ? ಸರಿ ಮಹೇಶ್ ಜಿ, ಇದೆಲ್ಲವೂ ಸರಿಯೇ.
ಒಂದ್ ನಿಮಿಷ, ಒಬ್ಬ ಮಗನಾಗಿ
ಆದ್ರೆ ಕೇವಲ ನೆಹರು ಒಬ್ಬರ ಡಿಸಿಷನ್ ಇದು. ಒಂದೇ ಮಾತರಂನ 4 ಚರಣಗಳನ್ನ ಬಿಡೋದು ಕೇವಲ ನೆಹರು ಅವರ ಡಿಸಿಷನ್.
ಹೌದು, ಒಳ್ಳೆ ಪ್ರಶ್ನೆ ಕೇಳಿದ್ರೆ.
ನೆಹರು ಅವರು ಯಾರನ್ನು ಓಲೈಕೆ ಮಾಡುವ ಸಲುವಾಗಿ ತೆಗೆದುಕೊಂಡ ಈ ನರೇಟಿವ್ ಯಾಕೆ ಅಂತ?
ಹೌದು ಹೌದು, ಇದು ಏನ್ ಇಲ್ಲಿ ಕೇಳಿ, ನೆಹರು ಅವ್ರದ್ದೇ ಇದು ಡಿಸಿಷನ್. ಯಾಕೆ ಇನ್ಯಾರ್ದು ಅಲ್ಲ ನೋಡಿ, ಇನ್ಯಾರ್ದು ಅಲ್ಲ.
ಠಾಗೂರ್ ಅವರಿದ್ರು, ಸುಭಾಷ್ ಚಂದ್ರ ಬೋಸ್ ಅವರಿದ್ರು.
ನಿಮ್ಗೊಂದ್ ಮಾತು ಹೇಳ್ತೀರಿ ಕೇಳಿ, ನೆಹರು ಅವ್ರತಕ್ಕಂಥದ್ದು ಯಾವಾಗ ಈ ಒಂದೇ ಮಾತರಮನ್ನ ಬರೆದ್ರು, ಮೊದಲ ಹಾಡಕ್ ಶುರು ಮಾಡಿದಂಥದ್ದೇ ರವೀಂದ್ರನಾಥ ಠಾಗೂರ್ ಅವರು. ಯಾರೆಲ್ಲರೂ ಕೂಡ ಸ್ವಾತಂತ್ರ್ಯ ಚಳುವಳಿ ಒಳಗಡೆ ಇದ್ದಂಥವ್ರು ಪ್ರತಿಯೊಬ್ಬರು ಕೂಡ ಏನ್ ಕಾಂಕಿನಾಡದ ಅಧಿವೇಶನ ಹೇಳಿದ್ರು, ವಿಷ್ಣು ದಿಗಂಬರ ಪುಲ್ಲಸ್ಕರ್ನ ನಿಲ್ಸಿದ್ರು, ಅಲ್ಲಿವರೆಗೆ ಆಡಲ್ಪಟ್ಟಂತದ್ದು ಪ್ರತಿಯೊಬ್ಬರು ಕೂಡ ಇದ್ರಲ್ಲಿ ಯಾವ ಧರ್ಮ ಇರಲಿಲ್ಲ. ಭಾರತದಲ್ಲಿ ಹುಟ್ಟಂತ ಪ್ರತಿಯೊಬ್ಬನು ಕೂಡ ತನ್ನ ತಾಯಿಯನ್ನ ಗೌರವಿಸ್ತಕ್ಕಂಥ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.